ಹಲೋ ಆತ್ಮೀಯರೇ, ನಮಸ್ಕಾರ. MOKSHA MEDIAಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. 11ನೇ ಶತಮಾನದ ಹಿಂದಿನ ಶತಮಾನಗಳಲ್ಲಿ ಧಾರ್ಮಿಕ ಮತ್ತು ಲೌಕಿಕ ಕಾವ್ಯ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿತ್ತು. ಹಿಂದಿನ ಕವಿಗಳು ಒಂದು ಧಾರ್ಮಿಕ ಕಾವ್ಯವನ್ನು ರಚನೆ ಮಾಡಿದರೆ ಮತ್ತೊಂದು ಲೌಕಿಕ ಕಾವ್ಯವನ್ನು ರಚನೆ ಮಾಡ್ತಾಯಿದ್ರು. ಆ ಧಾರ್ಮಿಕ ಕಾವ್ಯಗಳಲ್ಲಿ ಜೈನ ಧರ್ಮದ ಬಗ್ಗೆ ವರ್ಣನೆ ಇರ್ತಿತ್ತು. ಆ ಜೈನ ಧರ್ಮದ ಬಗ್ಗೆ ಪ್ರಸ್ತುತತೆ ಇರುತ್ತಿತ್ತು. ಜೊತೆಗೆ ರಾಮಾಯಣ ಮಹಾಭಾರತಗಳನ್ನು ಆ ಜೈನ ದೃಷ್ಟಿಕೋನದಲ್ಲಿ ನೋಡಿ ಅವಕ್ಕೆ ಕಾವ್ಯರೂಪವನ್ನು ಕೊಟ್ಟಿದ್ದನ್ನು ನಾವು ಪಂಪನಂಥ ಪಂಪ, ಪನ್ನ, ರನ್ನ ಮುಂತಾದ ಕವಿಗಳಲ್ಲಿ ಕಾಣ್ಬೋದು. ಆ ಒಂದು ಪರಂಪರೆ 11ನೇ ಶತಮಾನದವರೆಗೂ ಕೂಡ ಮುಂದುವರಿತು. 11ನೇ ಶತಮಾನದ ನಂತರ ಕಾವ್ಯ ರೂಪದಲ್ಲಿ ಬಹಳ ಬದಲಾವಣೆಗಳಾದವು. ಹಿಂದಿನಲ್ಲಿ ಚಂಪು ಶೈಲಿಯಲ್ಲಿ ಕಾವ್ಯವನ್ನು ರಚನೆ ಮಾಡಿದರೆ, ಈ 11ನೇ ಶತಮಾನದಲ್ಲಿ ಹೊಸದಾದ ಒಂದು ಕಾವ್ಯ ರೂಪವನ್ನು 11ನೇ ಶತಮಾನ ಪಡೆದುಕೊಂಡಿತ್ತು. 11ನೇ ಶತಮಾನವನ್ನು ನಾವು ಸಾಮಾನ್ಯವಾಗಿ ಭಕ್ತಿ ಮಾರ್ಗದ ಶತಮಾನ ಅಂತ ಹೇಳ್ಬೋದು. ಯಾಕಂದರೆ 11ನೇ ಶತಮಾನದಲ್ಲಿ ಭಕ್ತಿ ಪಥದಲ್ಲಿ ಎಷ್ಟೋ ಶರಣರು ಹುಟ್ಟಿಕೊಂಡರು. ಅವರು ತಮ್ಮದೇ ಆದ ರೀತಿಯಲ್ಲಿ ಜಗತ್ತನ್ನು ವಿಶ್ಲೇಷಣೆ ಮಾಡಿದರು. ಆ ಜಗತ್ತಿನಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಶೈವ ಪರಂಪರೆಯಲ್ಲಿ ಉತ್ತರಗಳನ್ನು ಕಂಡುಕೊಂಡರು. ಈ 11ನೇ ಶತಮಾನದ ಹಿಂದಿನಲ್ಲಿ ಜೈನ ಪರಂಪರೆ ಇದ್ದರೆ, ನಂತರದಲ್ಲಿ ಈ ಶೈವ ಪರಂಪರೆ, ಅದಕ್ಕೂ ವಿಶೇಷವಾಗಿ ವೀರಶೈವ ಪರಂಪರೆ ಭಾಳ ಪ್ರಮುಖವಾಗುತ್ತೆ. ಈ ಶೈವ ಪರಂಪರೆಯಿಂದ ಹೊರಗೆ ಬಂದು ವೀರಶೈವ ಪರಂಪರೆ ಅದಾಗಲೇ ಸ್ಥಾಪಿತವಾಗಿತ್ತು. ಅದು ಭ್ರೂಣ ರೂಪದಲ್ಲಿದ್ದರೂ ಕೂಡ ಅದು ತನ್ನ ತನ್ಮಯತೆಯಿಂದಾಗಿ, ಸಾಮಾಜಿಕ ಕಳಕಳಿಯಿಂದಾಗಿ ಮತ್ತು ಸಾಮಾಜಿಕ ನ್ಯಾಯಗಳಿಂದಾಗಿ, ಹೊಸ ದೃಷ್ಟಿಕೋನದಿಂದಾಗಿ ಅದು ತನ್ನದೇ ಆದ ಪ್ರಾಮುಖ್ಯತೆಯನ್ನು 11ನೇ ಶತಮಾನದಲ್ಲಿ ಪಡೆಯಲಿಕ್ಕೆ ಪ್ರಾರಂಭ ಆಯಿತು.
ವೀರಶೈವ ಶೈವದ ಒಂದು ಶಾಖೆ. ಆದರೆ ಶೈವದಲ್ಲಿರ್ತಕ್ಕಂಥ ಎಷ್ಟೋ ಗುಣಾವಗುಣಗಳಿದ್ವಲ್ಲ, ಅವುಗಳನ್ನು ವೀರಶೈವದಲ್ಲಿ ವೀರಶೈವ ಸರಿಪಡಿಸಿಕೊಂಡು ಈ ಸಾಮಾಜಿಕ ಸಮಸ್ಯೆಗಳಿಗೆ ತನ್ನದಾದ ಪರಿಹಾರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿತು. ಆ ಪರಿಹಾರದಲ್ಲಿ ಒಂದು ಮಟ್ಟಿಗಿನ ಜಯವನ್ನು ಕೂಡ ಪಡೆಯಿತು ಅಂತ ಹೇಳ್ಬೋದು. ಅಂದರೆ ಒಂದು ಸುಂದರ ಸಮಾಜದ ಕನಸನ್ನು ಅದು ನನಸಾಗಿ ಮಾಡಲಿಕ್ಕೆ ಪ್ರಯತ್ನ ಪಡಿತು. ಆ ಸುಂದರ ಸಮಾಜದಲ್ಲಿ ಜಾತಿ, ಜೆಂಡರ್, ಲಿಂಗಭೇದ, ಜಾತಿಭೇದ, ವರ್ಗಭೇದ, ವರ್ಣಭೇದ ಮೀರಿರ್ತಕ್ಕಂಥ ಒಂದು ಮಾನವೀಯ ಪ್ರಜ್ಞೆಯನ್ನು ನಾವು ಅಲ್ಲಿ ಕಾಣಬಹುದು. ಈ ಮಾನವೀಯ ಪ್ರಜ್ಞೆಯನ್ನು ಹೇಳಲಿಕ್ಕೆ ಈ ಭಕ್ತಿ ಮಾರ್ಗದಲ್ಲಿ 11ನೇ ಶತಮಾನದಲ್ಲಿ ಆರಿಸಿಕೊಂಡ ಕಾವ್ಯರೂಪ ವಚನಗಳು ಅಂತ ಹೇಳ್ಬೋದು. ಅಲ್ಲಿಯವರೆಗೆ ವಚನಗಳನ್ನು ಅಷ್ಟು ಪ್ರಮಾಣದಲ್ಲಿ ಯಾರೂ ಬರೆದಿದ್ದಿಲ್ಲ. ಆ ಹಿಂದಿನ ಕೆಲವು ವೀರಶೈವ ವಚನಕಾರರು ಅದರಲ್ಲಿ ಪ್ರಯೋಗ ಮಾಡಿದರು. ವಿಶೇಷವಾಗಿ ನಾವು ಇಲ್ಲಿ ಈ ದೇವರ ಜೇಡರ ದಾಸಿಮಯ್ಯನವರನ್ನು ನೆನೆಯಬಹುದು. ಜೇಡರ ದಾಸಿಮಯ್ಯ ಭಾಳ ಚುಟುಕಾಗಿ, ಸಾರವತ್ತಾಗಿ, ಅರ್ಥಗರ್ಭಿತವಾಗಿ, ಪರಿಣಾಮಕಾರಿಯಾಗಿ ವಚನಗಳನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ದೇವರ ಜೇಡರ ದಾಸಿಮಯ್ಯನನ್ನು ವಚನಗಳ ಆದ್ಯ ಪ್ರವರ್ತಕ ಅಂತೇಳಿ ಕೂಡ ಪರಿಗಣಿಸಲಾಗ್ತಾ ಇದೆ. ಆ ಪರಂಪರೆಯ 11ನೇ ಶತಮಾನದಲ್ಲಿ ಮುಂದುವರಿತಾ ಬರ್ತಾ 12ನೇ ಶತಮಾನದಲ್ಲಿ ಗಟ್ಟಿಗೊಂಡಿತು ಅಂತ ಹೇಳ್ಬೋದು. ಯಾಕಂದರೆ 12ನೇ ಶತಮಾನದಲ್ಲಿ ವೀರಶೈವ ಸಂಘರ್ಷ ಉಂಟಾಗಿ ಅಲ್ಲಿ ಒಂದು ಹೊಸ ಸಮಾಜದ ಭದ್ರ ಬುನಾದಿನ ಹಾಕಲಿಕ್ಕೆ ಆ ಶರಣರು ತಮ್ಮದೇ ಆದ ಮಾರ್ಗವನ್ನು ಕಂಡುಕೊಂಡರು. ಶರಣ ಚಳವಳಿ ರೂಪಿತವಾಯಿತು. ಆ ಶರಣ ಚಳವಳಿಗೆ ಬಸವಣ್ಣ ಮುಖಂಡತ್ವವನ್ನು ವಹಿಸಿದ. ಆ ಶರಣ ಚಳವಳಿ ತನ್ನದೇ ಆದ ರೀತಿಯಲ್ಲಿ ವೀರಶೈವ ಪರಂಪರೆಯನ್ನು ಮುಂದುವರಿಸಿತು. ಬಸವಣ್ಣ ಶರಣ ಚಳವಳಿಯನ್ನು ಒಂದು ಅಗಾಧ ರೀತಿಯಲ್ಲಿ ಕೊಂಡೊಯ್ದ. ಅದಕ್ಕಿಂತ ಮೊದಲು ಆ ಶರಣ ಚಳವಳಿಯ ರೂಪರೇಷೆಗಳನ್ನು ನಾವು ಏನು ಮಾಡ್ತೀವಿ, ಈ ಕೊಂಡಗುಳಿ ಕೇಶಿರಾಜನಲ್ಲಿ ನೋಡ್ಬೋದು. ಬಸವಣ್ಣನಂತೆ ಕೊಂಡಗುಳಿ ಕೇಶಿರಾಜ ಪ್ರಧಾನಿಯಾಗಿರ್ತಾನೆ, ಮೊದಲೇ ಪ್ರಧಾನಿಯಾಗಿರ್ತಾನೆ. ಬಸವಣ್ಣ ನಂತರದಲ್ಲಿ ಬಿಜ್ಜಳನ ಮಂತ್ರಿ ಆಗ್ತಾನೆ. ಅದು ಅದಕ್ಕಿಂತ ಮೊದಲು ಅಂದರೆ 11ನೇ ಶತಮಾನದಲ್ಲಿ ಈ ಕೊಂಡಗುಳಿ ಕೇಶಿರಾಜ ಅಲ್ಲಿರ್ತಕ್ಕಂಥ ಪ್ರಭುತ್ವದ ವಿರುದ್ಧ ಹೋರಾಡಿ, ಆ ಪ್ರಭುತ್ವ ಯಾವಾಗ ತನ್ನ ವಾಮ ಮಾರ್ಗವನ್ನು ಹಿಡೀತು ಆವಾಗ ಆ ಪ್ರಭುತ್ವಕ್ಕೆ ರಾಜೀನಾಮೆ ಕೊಟ್ಟು ಅವನು ಬಂದು ಬಿಡ್ತಾನೆ. ತಾನು ದುಡಿದಿದ್ದಂತೆಲ್ಲ ಈ ದಾಸೋಹ ಕಾಯಕಕ್ಕೆ ವಿನಿಯೋಗಿಸ್ತಾರೆ ಅಂತ ಒಂದು ಪ್ರಯೋಗ ಆಲ್ರೆಡಿ ಶುರುವಾಗಿತ್ತು. ಆ ಪ್ರಯೋಗವನ್ನು ಉನ್ನತ ಮಟ್ಟದಲ್ಲಿ ಈ ಶರಣ ಚಳವಳಿ ಕೊಂಡೊಯ್ತಾ ಇದೆ ಅಂತ ಹೇಳ್ಬೋದು. ಆ ಶರಣ ಚಳವಳಿಯ ಮಾರ್ಗದರ್ಶಕರು ಅನೇಕರಿದ್ದಾರೆ. ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತಿನ್ನಿತರ ಕಾರಣಗಳಿಗಾಗಿ ಬಸವಣ್ಣ ಆ ಶರಣ ಚಳವಳಿಯ ಮುಖಂಡತ್ವ ವಹಿಸಿದರೆ, ಅಲ್ಲಮ ಪ್ರಭುವಿನಂಥ ವ್ಯಕ್ತಿಗಳೇನು ಮಾಡ್ತಾರೆ, ಅದಕ್ಕೆ ಆಧ್ಯಾತ್ಮಿಕ ರೂಪ ಕೊಡ್ತಾರೆ. ಅಲ್ಲಿರ್ತಕ್ಕಂಥ ಓರೆಕೋರೆಗಳನ್ನು ತಿದ್ದುಪಡಿ ಮಾಡಿಕೊಂಡು ಆ ಚಳವಳಿ ಯಾವ ರೂಪ ಪಡೆಯಬೇಕನ್ನುವುದನ್ನು ಚನ್ನಬಸವಣ್ಣಂಥವರು ಹೇಳ್ಕೊಡ್ತಾರೆ. ಚನ್ನಬಸವಣ್ಣ ವೀರಶೈವ ಪರಂಪರೆಯನ್ನು ಅತಿ ಗಟ್ಟಿಗೊಳಿಸಿರ್ತಕ್ಕಂತಹ ಶರಣ ಅಂತ ಹೇಳ್ಬೋದು. ಈ ವಚನ ಪರಂಪರೆ ಏನಾಯಿತು, ಅತ್ಯುನ್ನತ ಘಟ್ಟವನ್ನು ದಾಟಿ ಅತ್ಯುನ್ನತ ಘಟ್ಟದಲ್ಲಿ ಬೆಳೆದು ಮುಂದುವರಿತಾ ಇತ್ತು. ಆ ಒಂದು ಹಿನ್ನೆಲೆಯಲ್ಲಿ ಏನಾಗುತ್ತೆ, ಅಲ್ಲಿ ಕಾವ್ಯ ಪರಂಪರೆಯನ್ನು ಕೂಡ ಮಾಡುತ್ತೆ. ವಚನ ಚಳವಳಿ, ಶರಣ ಚಳವಳಿಯ ವಚನ ಪ್ರಕಾರ ಶರಣ ಚಳವಳಿಯ ಮುಖವಾಣಿಯಾದರೂ ಕೂಡ ಆ ಶರಣ ಚಳವಳಿ ಬಿಜ್ಜಳನ ಹತ್ಯೆಯೊಂದಿಗೆ ಒಂದು ಥರ ಮಂಕು ಕವಿದ್ರು ಕೂಡ ನಂತರದಲ್ಲಿ ಏನಾಗುತ್ತೆ, ಅಲ್ಲಿ ಕಾವ್ಯ ಮಾರ್ಗ ಕೂಡ ಪ್ರಾರಂಭ ಆಗುತ್ತೆ. ಅಂದರೆ ಅನೇಕ ವೀರಶೈವ ಕವಿಗಳು ಏನು ಮಾಡ್ತಾರೆ, ಈ ಭಕ್ತಿ ಮಾರ್ಗದಲ್ಲಿ ಕೊಂಡೊಯ್ದು ತಮ್ಮದೇ ಆದ ಒಂದು ರೂಪದಲ್ಲಿ ಹೊಸ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಹರಿಹರ ಮತ್ತು ರಾಘವಾಂಕನಂಥ ವ್ಯಕ್ತಿಗಳನ್ನು ಕೂಡ ನೋಡ್ಬೋದು. ಅದೇ ವೇಳೆಯಲ್ಲಿ ಬೇರೆ ಬೇರೆ ಕವಿಗಳು ಕೂಡ ಬರ್ತಾರೆ. ಅಂದರೆ ಈ ಭಕ್ತಿ ಮಾರ್ಗದ ಚಳವಳಿಯ 11ನೇ ಶತಮಾನದಲ್ಲಿ ಪ್ರಾರಂಭವಾಗಿ ಅದು ಮತ್ತೆ ಕೂಡ ಮುಂದುವರಿತದೆ, 15ನೇ ಶತಮಾನದವರೆಗೂ ಕೂಡ ಮುಂದುವರಿತೈತೆ. ವಿಶೇಷವಾಗಿ ಭಕ್ತಿ ಚಳವಳಿಯಲ್ಲಿ ಏನಾಗುತ್ತೆ, ಭಕ್ತಿ ಮಾರ್ಗದಲ್ಲಿ ಈ ವೀರಶೈವ ಶರಣರು ಮತ್ತು ನಂತರದಲ್ಲಿ ವೈಷ್ಣವ ಭಕ್ತರು ಏನು ಮಾಡ್ತಾರೆ, ಈ ಸಾಹಿತ್ಯವನ್ನು ರಚನೆ ಮಾಡ್ತಾರೆ. ಇವರಿಬ್ಬರ ನಡುವೆ ಆಗೋ ಈಗೋ ಜೈನ ಕವಿಗಳು ಮತ್ತಿನ್ನಿತರ ಕವಿಗಳು ಕೂಡ ಬರ್ತಾ ಇದ್ದಾರೆ. ಹಾಗೆ ಬಂದವರಲ್ಲಿ ನಾವು ಬೇರೆ ಬೇರೆ ರೀತಿಯಾದ ಕೆಲವು ಕಾಲಘಟ್ಟಗಳನ್ನು ನೋಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಇಲ್ಲಿ ನಾವು ಇನ್ನೊಬ್ಬ ಕವಿಯನ್ನು ಕೂಡ ನೋಡಬೇಕಾಗತ್ತೆ. 11, 12ನೇ ಶತಮಾನ, 13ನೇ ಶತಮಾನ ಮತ್ತು 15ನೇ ಶತಮಾನದವರೆಗೆ ಈ ವೀರಶೈವ ಪರಂಪರೆ ಗಟ್ಟಿಗೊಂಡರು. ಆ ವೀರಶೈವ ಪರಂಪರೆಯನ್ನು ಮುಂದುವರಿಸಲು ಕೂಡ ಆಗೊಬ್ಬ ಈಗೊಬ್ಬ ಏನು ಮಾಡ್ತಾನೆ, ಬೇರೆ ವೈದಿಕ ಈ ಬರಹಗಾರರು, ಕವಿಗಳು ಉದ್ಭವಿಸ್ತಾರೆ. ಅಂಥದ್ರಲ್ಲಿ ಈ 12ನೇ ಶತಮಾನದ ಕೊನೆಯ ಹಂತದಲ್ಲಿ ಮತ್ತು 13ನೇ ಶತಮಾನದ ಪ್ರಥಮ ಭಾಗ ಅಂತ ಹೇಳ್ಬೋದು. ಆ ಭಾಗದಲ್ಲಿ ಬರ್ತಕ್ಕಂಥವನು ನೇಮಿಚಂದ್ರ ಮತ್ತು ರುದ್ರಭಟ್ಟ.
ನೇಮಿಚಂದ್ರ ಜೈನ ಕವಿ, ಈಗಾಗಲೇ ಹೇಳಿದೆ ಅವನ ಬಗ್ಗೆ. ಆ ರುದ್ರಭಟ್ಟ ಇನ್ನೊಂದು ರೀತಿಯಾಗಿ ಏನು ಮಾಡ್ತಾನೆ, ಆ ಕಾವ್ಯವನ್ನು ವಿಸ್ತಾರಗೊಳಿಸ್ತಾನೆ. ಸಾಮಾನ್ಯವಾಗಿ ರುದ್ರಭಟ್ಟನ ಪ್ರಾಮುಖ್ಯತೆ ಏನಂತಂದರೆ, ಆ ರುದ್ರಭಟ್ಟ ಬರೋವರೆಗೂ ಯಾರೂ ಕೂಡ ಈ ಕಾವ್ಯದ ಕನ್ನಡದಲ್ಲಿ ಕಾವ್ಯ ರಚನೆ ಮಾಡೋ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಅಲ್ಲೊಬ್ಬರು ಇಲ್ಲೊಬ್ಬರು ಇದ್ದರೂ ಕೂಡ ಅವರು ಅದನ್ನು ಬೇರೆ ರೀತಿಯಾಗಿ ಅರ್ಥೈಸಿ ಕಾವ್ಯ ರಚನೆಯಲ್ಲಿ ತೊಡಗಿದರೆ ಹೊರತು, ಆದರೆ ಕನ್ನಡದಲ್ಲಿ ಬರ್ತಕ್ಕಂಥ ಒಂದು ಧೈರ್ಯವನ್ನು ತೋರಿದ್ದಿಲ್ಲ. ಆ ಕಾವ್ಯ ಕ್ರಿಯೆಗೆ ಅವರು ಇಳಿದಿರಲಿಲ್ಲ. ಆದರೆ ರುದ್ರಭಟ್ಟ ಬಂದ ಮೇಲೆ ವೈದಿಕ ಕವಿಗಳು ಈ ಕನ್ನಡ ಕಾವ್ಯದ ಕ್ರಿಯೆಯಲ್ಲಿ ತೊಡಗಿದರು ಅಂತ ಹೇಳ್ಬೋದು. ರುದ್ರಭಟ್ಟ ಒಬ್ಬ ಸ್ಮಾರ್ತ ಬ್ರಾಹ್ಮಣ. ಅವನು ವೀರಬಲ್ಲಾಳನ ಆಸ್ಥಾನದಲ್ಲಿ ಪಂಡಿತ ಕವಿಯಾಗಿರ್ತಾನೆ. ವೀರಬಲ್ಲಾಳನ ಆಸ್ಥಾನದಲ್ಲಿ ಇಬ್ಬರು ಕವಿಗಳನ್ನು ನೋಡ್ಬೋದು. ಒಬ್ಬನು ನೇಮಿಚಂದ್ರ, ಇನ್ನೊಬ್ಬನು ರುದ್ರಭಟ್ಟ. ನೇಮಿಚಂದ್ರ ಜೈನ್ ಆದರೆ ರುದ್ರಭಟ್ಟ ಸ್ಮಾರ್ತ ಬ್ರಾಹ್ಮಣನಾಗಿರ್ತಾನೆ. ಈ ನೇಮಿಚಂದ್ರನನ್ನು ಪದ್ಮನಾಭ ಪ್ರೋತ್ಸಾಹಿಸಿದರೆ, ಈ ರುದ್ರಭಟ್ಟನನ್ನು ಚಂದ್ರಮೌಳಿ ಅಂತಕ್ಕಂಥ ಇನ್ನೊಬ್ಬ ಮಂತ್ರಿ, ಅದೇ ವೀರಬಲ್ಲಾಳನ ಆಸ್ಥಾನದಲ್ಲಿರ್ತಕ್ಕಂಥ ಮಂತ್ರಿ ಈ ರುದ್ರಭಟ್ಟನನ್ನು ಪೋಷಣೆ ಮಾಡ್ತಾ ಇರ್ತಾನೆ. ಈ ಚಂದ್ರಮೌಳಿಯ ಒಂದು ಪ್ರೇರಣೆಯಿಂದ ಏನು ಮಾಡ್ತಾನೆ ರುದ್ರಭಟ್ಟ, ಜಗನ್ನಾಥ ವಿಜಯ ಅಂತಕ್ಕಂಥ ಒಂದು ಕಾವ್ಯವನ್ನು ಬರೀತಾನೆ. ಅವನು ಇನ್ನೊಂದು ಕಾವ್ಯ ರಸಕಳಿಕೆ ಅಂತಿದೆ. ಅದರ ರಸಕಳಿಕೆ ಸಿಕ್ಕಿಲ್ಲ, ಅದನ್ನು ಅವನೇ ಬರೆದಿರ್ಬೋದು ಅಂತ ಹೇಳ್ತಾರೆ. ಆದರೆ ಅದು ಇದುವರೆಗೂ ಕೂಡ ಸಿಕ್ಕಿಲ್ಲ. ಅವನ ಪ್ರಮುಖ ಕಾವ್ಯ ಜಗನ್ನಾಥ ವಿಜಯ. ಈ ಜಗನ್ನಾಥ ವಿಜಯವನ್ನು ಈ ವಿಷ್ಣು ಪುರಾಣದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಜಗನ್ನಾಥ ವಿಜಯದಲ್ಲಿ ರುದ್ರಭಟ್ಟ ಏನು ಮಾಡ್ತಾನೆ, ಈ ಕೃಷ್ಣನ ವರ್ಣನೆಯನ್ನು ಹೇಳ್ತಾನೆ, ಕೃಷ್ಣನ ಚರಿತ್ರೆಯನ್ನು ಹೇಳ್ತಾನೆ. ಕೃಷ್ಣನ ಜನ್ಮದಿಂದ ಹಿಡ್ಕೊಂಡು ಸಾಲ್ವದೊರೆಯ ಹತ್ಯೆಯವರೆಗೆ, ವಧೆಯವರೆಗೆ, ಕಂಸನ ವಧೆಯವರೆಗೆ ಏನು ಮಾಡ್ತಾನೆ ಅವನು ಆ ಕಾವ್ಯವನ್ನು ಬರಿತಾ ಹೋಗ್ತಾನೆ, ವಿಸ್ತರಿಸ್ತಾ ಹೋಗ್ತಾನೆ. ಅಂದರೆ ಮೊಟ್ಟ ಮೊದಲನೆಯದಾಗಿ ಕನ್ನಡದಲ್ಲಿ ಈ ಜಗನ್ನಾಥ ವಿಷಯದ ಮೂಲಕ ಕಾವ್ಯಕ್ರಿಯೆಯಲ್ಲಿ ತೊಡಗಿರ್ತಕ್ಕಂಥವನು ರುದ್ರಭಟ್ಟ. ಆದ ಕಾರಣ ಬಹಳ ಪ್ರಾಮುಖ್ಯತೆ ಇದೆ. ಅದುವರೆಗೂ ವೈದಿಕ ಕವಿಗಳು ಆ ಮಟ್ಟದಲ್ಲಿ ಕಾವ್ಯಕ್ರಿಯೆಯಲ್ಲಿ ತೊಡಗಿರಲಿಲ್ಲ. ಜೈನ ಕವಿಗಳು ತೊಡಗಿದ್ರು, ವೀರಶೈವ ಕವಿಗಳು ತೊಡಗಿದ್ರು, ವೀರಶೈವ ತತ್ವಜ್ಞಾನಿಗಳು ತೊಡಗಿದ್ರು. ಆದರೆ ಈ ವೈದಿಕ ಕವಿಗಳು ಕಾವ್ಯಕ್ರಿಯೆಯಲ್ಲಿ ಕನ್ನಡದಲ್ಲಿ ತೊಡಗಿದ್ರು. ಅವರೇನಾದರೂ ಕೂಡ ಸಂಸ್ಕೃತದಲ್ಲೇ, ಸಂಸ್ಕೃತವೇ ಭಾಳ ಮುಖ್ಯ, ಸಂಸ್ಕೃತವೇ ಒಂದು ದೇವಭಾಷೆ ಅಂತಕ್ಕಂಥ ಒಂದು ಪರಿಕಲ್ಪನೆಯಿಂದ ಅವರು ಹೊರಗೆ ಬಂದಿದ್ದಿಲ್ಲ. ಯಾವಾಗ ಜನಸಾಮಾನ್ಯರ ಚಳವಳಿಗಳು ಬೆಳವಣಿಗೆಯಾದವು, ಆವಾಗ ಅನಿವಾರ್ಯತೆ ಹಿನ್ನೆಲೆಯಲ್ಲಿ ಏನು ಮಾಡ್ತಾರೆ ಅವರು ಸಂಸ್ಕೃತಿಯ ಒಂದು ಸಂಸ್ಕೃತ ಭಾಷೆಯ ಒಂದು ಪರಿಕಲ್ಪನೆಯಿಂದ ಹೊರಗೆ ಬಂದು ಕನ್ನಡ ಕಾವ್ಯವನ್ನು ರಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಹಾಗೆ ರಚನೆ ಮಾಡೋದ್ರಲ್ಲಿ ಮೊದಲಿಗನಾಗಿ ರುದ್ರಭಟ್ಟ ನಿಲ್ತಾನೆ. ಇದು ಒಂದು ವಿಶೇಷ. ಇನ್ನೊಂದು ವಿಶೇಷ ಏನನ್ನಪ್ಪ ಅಂದರೆ, ರುದ್ರಭಟ್ಟ ಸ್ಮಾರ್ತ ಬ್ರಾಹ್ಮಣ ಆದರೂ ಕೂಡ ವೈಷ್ಣವ ಶಕ್ತಿಯನ್ನು ಅಲ್ಲಿ ವಿಸ್ತಾರ ಮಾಡಿ ಹೇಳ್ತಾನೆ. ವೈಷ್ಣವ ವ್ಯಕ್ತಿಯ ಬಗ್ಗೆ ಚರಿತ್ರೆಯನ್ನು ಕೊಡ್ತಾನೆ. ಕೃಷ್ಣ ವಿಷ್ಣುವಿನೊಂದು ಅವತಾರ, ಅವನು ವೈಷ್ಣವ ಪರಂಪರೆ ಉಳ್ಳವನು. ಒಬ್ಬ ಶೈವ ಪರಂಪರೆ ಇರ್ತಕ್ಕಂಥ ಕವಿ ವೈಷ್ಣವ ಪರಂಪರೆಯ ವ್ಯಕ್ತಿಯನ್ನು ತನ್ನ ಕಾವ್ಯದ ನಾಯಕನನ್ನಾಗಿ ಮಾಡಿಕೊಳ್ತಾನೆ. ಅಂದರೆ ಅಲ್ಲಿ ಅವನು ವೈಷ್ಣವ ಮತ್ತು ಶೈವದ ನಡುವೆ ಅಂತ ವ್ಯತ್ಯಾಸವೇನು ಮಾಡೋದಿಲ್ಲ, ಎರಡನ್ನು ಒಂದೇ ಅಂತೇಳಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿರ್ತಾನೆ. ಹರಿ ಮತ್ತು ಹರನ ಅಂತ ವ್ಯತ್ಯಾಸ ಕ್ರಿಯೇಟ್ ಮಾಡೋದಿಲ್ಲ ಅವನು. ಅವನು ಹರನ ಒಂದು ಪರಂಪರೆಯಿಂದ ಬಂದರೂ ಕೂಡ ಹರಿಯ ಪರಂಪರೆಯನ್ನು ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಿಕ್ಕೆ ನೋಡ್ತಾನೆ. ಇದು ಸಾಮಾನ್ಯವಾಗಿ ಈ ಶೈವ ಮತ್ತು ವೈದಿಕ ಪರಂಪರೆ ಅಥವಾ ಇನ್ಯಾವುದೋ ಪರಂಪರೆಗೆ ಒಂದು ಸಂಕ್ರಮಣ ಕಾಲ ಬಂದಾಗ ಅವರು ಇನ್ನಿತರ ಪರಂಪರೆಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವುದನ್ನು ನೋಡ್ತಾ ಇದ್ದೇವೆ. ಅಂದರೆ ವಿಶೇಷವಾಗಿ ನಾವು ಈ ಶೈವ ಮತ್ತು ವೈದಿಕ ಪರಂಪರೆಯಲ್ಲಿ ಏನು ಮಾಡ್ತೇವೆ, ಇವುಗಳಿಗೆ ಸಂಕ್ರಮಣ ಕಾಲ ಬಂದಾಗ ಇನ್ನೊಂದು ಪರಂಪರೆಯನ್ನು ಕೂಡ ತೆಗೆದುಕೊಂಡು ಹೋಗ್ತೇವೆ. ಈಗ ನಾವು ನೋಡ್ತಾ ಇರ್ಬೋದು, ತ್ರಿಮತಸ್ಥರೆಲ್ಲ ಒಂದಾಗಬೇಕು ಅಂತ ಹೇಳಿ ಒಂದು ಭಾವನೆ ಬರ್ತದೆ. ಅವರು ಇತಿಹಾಸದ ಹಿನ್ನೆಲೆಯಲ್ಲಿ ನೋಡಿದಾಗ ಈ ತ್ರಿಮತಸ್ಥರು ಎಂದೂ ಒಂದಾಗಲಿಲ್ಲ. ಅವರು ಯಾವಾಗಲೂ ತಮ್ಮ ತಮ್ಮ ಒಳಗೆ ಹೊಡೆದಾಡಿಕೊಂಡು ಬೇರೆಯವರಿಗೆ ದಾರಿ ಮಾಡಿಕೊಟ್ಟು ತಮ್ಮದೇ ಆದ ರೀತಿಯಲ್ಲಿ ಮುಂದುವರೆದಿದ್ದರು. ಆದರೆ ಈಗ ತ್ರಿಮತಸ್ಥರೆಲ್ಲ ಒಂದಾಗಬೇಕಂತಕ್ಕಂಥ ಒಂದು ಭಾವನೆ ಅವರಲ್ಲಿ ಬೇರೂರಿ ಬಿಟ್ಟಿದೆ. ಯಾಕಂದರೆ ಅವ್ರಿಗೆ ಒಂದಾಗಲಿಕ್ಕೆ ಜೀವವೇ ಇಲ್ಲ ಅಂತಕ್ಕಂಥ ಒಂದು ಭಯ ಕಾಡ್ತಾ ಇದೆ, ಪರಂಪರೆ ಇರತಕ್ಕಂಥ ಒಂದು ಭಯ ಕಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ತ್ರಿಮತಸ್ಥರು ಈಗ ಒಗ್ಗೂಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಇಂಥದೇ ಒಂದು ಪ್ರಸಂಗ ಆಗ ಅಂದರೆ 12ನೇ ಶತಮಾನದಲ್ಲಿ ಕೂಡ ನಾವು ಕಾಣಬಹುದು. ಅದರ ಹಿನ್ನೆಲೆಯಲ್ಲಿ ಏನು ಮಾಡ್ತೀವಿ ನಾವು, ಈ ರುದ್ರಭಟ್ಟನನ್ನು ನೋಡಬೇಕಾಗ್ತದೆ. ಅಂದರೆ ಈ ಶೈವ ಪರಂಪರೆಯನ್ನು ಮತ್ತು ಈ ವೈಷ್ಣವ ಪರಂಪರೆಯನ್ನು ಕೂಡಿಕೊಂಡು ಏನು ಮಾಡ್ತಾನೆ ಅವನು, ಕಾವ್ಯ ರಚನೆ ಮಾಡಿ ಮಾಡ್ತಾನೆ. ಅಂದರೆ ಬರೆಯುವ ಕವಿ ಶೈವ ಪರಂಪರೆಯವನು, ಆದರೆ ಅವನು ತೆಗೆದುಕೊಂಡಿರ್ತಕ್ಕಂಥ, ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿಷಯ ವೈಷ್ಣವ ಸಂಪ್ರದಾಯದ, ವೈಷ್ಣವ ಪರಂಪರೆಯ ಕೃಷ್ಣನ ಚರಿತ್ರೆ. ಅಂದರೆ ಇದರ ಮೂಲಕ ಏನು ಮಾಡ್ತಾನೆ ಅವನು ಕವಿ, ಈ ಕನ್ನಡ ಕಾವ್ಯಕ್ರಿಯೆಯಲ್ಲಿ ಈ ವೈದಿಕ ಶಕ್ತಿಯನ್ನು ತೋರಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಾನೆ. ಆ ಹಿನ್ನೆಲೆಯಲ್ಲಿ ಅವನೇನು ಮಾಡ್ತಾನೆ, ಜಗನ್ನಾಥ ವಿಜಯ ಅಂತಕ್ಕಂಥ ಈ ಕಾವ್ಯವನ್ನು ರೂಪಿಸ್ತಾನೆ. ಆ ಜಗನ್ನಾಥ ವಿಜಯದಲ್ಲಿ ಕೃಷ್ಣನೇ ಪ್ರಮುಖ ನಾಯಕನಾಗ್ತಾನೆ. ಆ ಕೃಷ್ಣನಿಂದ ಈ ಸಾಲುವನ ಒದೆಯವರೆಗೂ ಅದರಲ್ಲಿ ವಿವರಣೆ ಬರ್ತಾ ಇದೆ. ಈ ಜಗನ್ನಾಥ ವಿಜಯವನ್ನು ಅವನು ವಿಷ್ಣು ಪುರಾಣದಿಂದ ಆಯ್ಕೆ ಮಾಡಿಕೊಳ್ತಾನೆ. ವಿಷ್ಣು ಪುರಾಣ ಕಥಾನಕವಾದರೆ ಇದು ಜಗನ್ನಾಥ ವಿಜಯ ಪ್ರೌಢ ಕಾವ್ಯ ಆಗತ್ತೆ. ಅವನು ಬರೀ ವಿಷ್ಣು ಪುರಾಣದ ವಿಷಯವನ್ನಷ್ಟೇ ತೆಗೆದುಕೊಳ್ಳಲ್ಲ, ಅವನು ತನ್ನದೇ ಆದ ಕಾವ್ಯ ಪ್ರತಿಭೆಯಿಂದ ಅಲ್ಲಿ ಇನ್ನೊಂದು ಘಟನೆಯನ್ನು ಆ ಕಾವ್ಯದಲ್ಲಿ ಸೇರಿಸ್ತಾನೆ. ಅದು ಪಾರಿಜಾತ ಹಗರಣ ಅಂತೇಳಿ ಆ ಪಾರಿಜಾತದ ಬಗ್ಗೆ ಇರ್ತದೆ. ಆ ಮುಂದೆ ಆ ಪಾರಿಜಾತದ ಒಂದು ಪ್ರಸಂಗವೇ, ಪಾರಿಜಾತ ಹರಣ ಪ್ರಸಂಗವೇ ಮುಂದೆ ಆ ಕೃಷ್ಣ ಪಾರಿಜಾತದ ನಾಟಕಕ್ಕೆ ದಾರಿ ಮಾಡಿಕೊಡ್ತೆ ಅಂತೇಳಿ ಕೆಲವರು ಅಭಿಪ್ರಾಯ ಪಡ್ತಾರೆ. ಆ ಪಾರಿಜಾತ ಪ್ರಣಯವನ್ನು ತನ್ನದೇ ರೀತಿಯಲ್ಲಿ, ತನ್ನದೇ ನಾಟ್ಯದ ನಾಟಕೀಕೃತ ರೀತಿಯಲ್ಲಿ ಅವನು ಆ ಜಗನ್ನಾಥ ವಿಷಯದಲ್ಲಿ ಸೇರಿಸ್ತಾನೆ. ಅದಲ್ಲದೆ ಕೋವಲ ಎಂಬ ಒಂದು ಆನೆಯನ್ನು ಕೂಡ ಸೃಷ್ಟಿ ಮಾಡ್ತಾನೆ. ಆ ಆನೆಯ ಹಲ್ಲನ್ನು ಈ ಬಲರಾಮ ಮತ್ತು ಕೃಷ್ಣರು ಆ ಆನೆಯ ದಂತವನ್ನು ಮುರಿದು ಅದನ್ನು ಕಂಸನಿಗೆ ಕಳಿಸ್ತಾರೆ. ಇದನ್ನು ಕಂಸನಿಗೆ ಕಳಿಸೋದಷ್ಟೇ ಅಲ್ಲ, ನಿನ್ನ ಒಂದು ಭಂಡಾರದಲ್ಲಿ ಇಟ್ಟುಕೋ ಅಂತ ಹೇಳ್ತಾರೆ. ಅನ್ನೋದರ ಮೂಲಕ ಅವನು ಕಂಸ ಈ ಸಂಪತ್ತಿಗೆ ಕೊಡ್ತಕ್ಕಂಥ ಪ್ರಾಮುಖ್ಯತೆಯನ್ನು ಈ ಹಲ್ಲಿನಿಂದ, ದಂತದಿಂದ ತಿಳಿದು ಅವನ ಅಭಿಮಾನ, ಅವನ ಗರ್ವವನ್ನು ಏನು ಮಾಡ್ತಾರೆ, ಭಂಗ ಮಾಡ್ತಾರೆ. ಅಂದರೆ ಸಣ್ಣ ಮಕ್ಕಳಾಗಿದ್ದಾಗ ಅವನ ಗರ್ವವನ್ನು, ಸಣ್ಣ ಮಕ್ಕಳಾಗಿದ್ದಾಗ, ಬಾಲಕರಾಗಿದ್ದಾಗ ಅವನ ಗರ್ವ, ಕಂಸನ ಗರ್ವಭಂಗವನ್ನು ಮಾಡಿ ಅವನ ಸ್ಥಾನ ಏನು ಅನ್ನುವುದಂತನ್ನು ಆ ಕೃಷ್ಣ ಮತ್ತು ಬಲರಾಮರು ಈ ಜಗನ್ನಾಥ ವಿಷಯದಲ್ಲಿ ತೋರಿಸಿಕೊಡ್ತಾರೆ. ಅದು ಕೂಡ ಈ ರುದ್ರಭಟ್ಟ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ವಿಶೇಷತೆ ಆಗುತ್ತೆ. ರುದ್ರಭಟ್ಟ ಮೂಲತಃವಾಗಿ ಕವಿ ಅಲ್ಲ, ಅವನು ಪಂಡಿತ. ಆದರೆ ನೇಮಿಚಂದ್ರ ಮೂಲಭೂತವಾಗಿ ಕವಿ, ಆದರೆ ಪಂಡಿತ ಅಲ್ಲ. ಆ ಪಂಡಿತ ಕವಿಗಳಲ್ಲ ಅಲ್ಲದರೂ ಕೂಡ ಅವರು ತಮ್ಮದೇ ಆದ ರೀತಿಯಲ್ಲಿ ಕಾವ್ಯವನ್ನು ಸೃಷ್ಟಿ ಮಾಡಿ ಆ ಆಸ್ಥಾನದಲ್ಲಿ ಅದನ್ನು ಆಸ್ವಾದಿಸಲಿಕ್ಕೆ ಎಡೆ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲ, ಈ ಕನ್ನಡ ಸಾಹಿತ್ಯ ಚರಿತ್ರೆಗೆ ತಮ್ಮದೇ ಆದ ಒಂದು ಕಾಣಿಕೆಯನ್ನು ಕೊಡ್ತಾರೆ. ಅದನ್ನು ಯಾರೂ ಅಲ್ಲಗಳ್ಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಆ ಕಾಲಕ್ಕೆ ತಕ್ಕಂತೆ, ಆ ಸಮಯಕ್ಕೆ ತಕ್ಕಂತೆ, ಆ ವಾತಾವರಣ ಮತ್ತು ವಿಶ್ಲೇಷಣೆಗೆ ತಕ್ಕಂತೆ ಅವರವರ ಭಾವನೆಗಳಿಗೆ ಏನಾಗ್ತದೆ, ಕತೆ ಕಾವ್ಯಗಳು ರೂಪುಗೊಂಡಿರ್ತವೆ. ಅದನ್ನು ನಾವು ನೆಗೆಟಿವ್ ದೃಷ್ಟಿಯಿಂದ ನೋಡಲಿಕ್ಕೆ ಸಾಧ್ಯತೆ ಇಲ್ಲ, ಧನಾತ್ಮಕ ದೃಷ್ಟಿಯಿಂದ ನೋಡಬೇಕಾಗತ್ತೆ. ಆಗ ಮಾತ್ರ ಅವುಗಳಲ್ಲಿರ್ತಕ್ಕಂಥ ಈ ಹೊಳಪುಗಳನ್ನು ನಾವು ಆಸ್ವಾದಿಸಲಿಕ್ಕೆ ಸಾಧ್ಯತೆ ಆಗುತ್ತೆ. ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ. ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ಆಗಿನ ಕಾಲಮಾನಗಳಲ್ಲಿ ಹಿನ್ನೆಲೆ ನೋಡಬೇಕು ಹೊರತು ನಾವು 21ನೇ ಶತಮಾನದ ಡಿಜಿಟಲ್ ಕರಣದಿಂದ ನೋಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಕೆಲವು ಆಗುಹೋಗುಗಳನ್ನು ನಾವು ವಿಶ್ಲೇಷಣೆ ಮೂಲಕ ವಿಶ್ಲೇಷಣೆಯನ್ನು ಅನ್ವಯಿಸ್ಬೋದು. ಆದರೆ ಈ 21ನೇ ಶತಮಾನದ ಈ ಚಾಳೀಸ್ನಿಂದ ಅದನ್ನು ಪರಿಪೂರ್ಣವಾಗಿ ನೋಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಆಗಿನ ಕಾಲಘಟ್ಟದ ಬೆಳವಣಿಗೆಗಳೇ ಬೇರೆ ಇರ್ತವೆ, ಆಗಿನ ಶಕ್ತಿ ವ್ಯಕ್ತಿಗಳೇ ಬೇರೆ ಇರ್ತವೆ. ಆ ಹಿನ್ನೆಲೆಯಲ್ಲಿ ಆ ಶಕ್ತಿ ಮತ್ತು ವ್ಯಕ್ತಿಗಳು ಕೊಟ್ಟಿರ್ತಕ್ಕಂಥ ಕಾಣಿಕೆಗಳನ್ನು ನಾವು ತೆಗೆದುಕೊಳ್ಳಬೇಕಾಗತ್ತೆ. ಆ ಪರಂಪರೆಯನ್ನು ನಾವು ಬೇರೊಂದು ರೀತಿಯಲ್ಲಿ ಮತ್ತೆ ಮುಂದುವರಿಸಿಕೊಂಡು ಹೋಗಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ನಾವು ರುದ್ರಭಟ್ಟನನ್ನು ಅರ್ಥ ಮಾಡಿಕೊಂಡ್ರೆ, ರುದ್ರಭಟ್ಟ ಮೊಟ್ಟ ಮೊದಲನೇದಾಗಿ ವೈದಿಕ ಪರಂಪರೆಯಿಂದ ಬಂದಿರತಕ್ಕಂಥ, ಅದು ವಿಶೇಷವಾಗಿ ಶೈವ ಪರಂಪರೆಯಿಂದ ಬಂದಿರತಕ್ಕಂಥ ವ್ಯಕ್ತಿ ವೈಷ್ಣವ ಪರಂಪರೆಯ ವ್ಯಕ್ತಿಯನ್ನು ನಾಯಕನನ್ನು ಮಾಡಿ ಅವನು ಕನ್ನಡದಲ್ಲಿ ಕಾವ್ಯವನ್ನು ಸೃಷ್ಟಿ ಮಾಡ್ತಾನೆ. ಆ ಕಾವ್ಯ ಅಂತ ಅದ್ಭುತವಾಗಿ ಕಾವ್ಯ ಆಗಿರಲಿಕ್ಕಿಲ್ಲ, ಆದರೆ ಈ ಶೈವ ಪರಂಪರೆಯ ವ್ಯಕ್ತಿ ವೈಷ್ಣವ ಪರಂಪರೆಯ ನಾಯಕನನ್ನು ಮಾಡಿ ಏನು ಕಾವ್ಯ ಸೃಷ್ಟಿ ಮಾಡ್ತಾನಲ್ಲ, ಅದು ಆಗಿನ ಕಾಲಕ್ಕೆ ಬಹಳ ದೊಡ್ಡದಾಗಿ ಬಿಡ್ತೈತೆ. ಯಾಕಂದರೆ ಶೈವರು ಒಂದಿಲ್ಲ ಒಂದು ರೀತಿಯಾಗಿ ಈ ವೈಷ್ಣವರ ಮುಖ ಕೂಡ ನೋಡದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತೈತೆ. ಅಂಥ ಸ್ಥಿತಿಯಲ್ಲಿ ವೈಷ್ಣವ ಪರಂಪರೆಯ ವ್ಯಕ್ತಿಯನ್ನೇ ನಾಯಕನನ್ನು ಮಾಡಿ ಕಾವ್ಯ ರಚನೆ ಮಾಡ್ತಾರಂದರೆ ಅದು ಎಲ್ಲರೂ ಉಬ್ಬೇರಿಸುವಂಥ ಸ್ಥಿತಿಗೆ ಬಂದುಬಿಡ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ರುದ್ರಭಟ್ಟನ ಕಾಣಿಕೆಯನ್ನು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟ ಕಾಣಿಕೆಯನ್ನು ನೋಡಬೇಕಾಗ್ತದೆ. ಆಗ ಮಾತ್ರ ಅವನ ಕಾವ್ಯವನ್ನು ನಾವು ಆಸ್ವಾದಿಸಲಿಕ್ಕೆ ಸಾಧ್ಯತೆ ಆಗುತ್ತೆ. ಅಷ್ಟೇ ಅಲ್ಲ, ಅವನ ಕಾವ್ಯದಲ್ಲಿ ಈ ಪಾರಿಜಾತ, ಕೃಷ್ಣ ಪಾರಿಜಾತಕ್ಕೆ ಎಡೆಮಾಡಿ ಕೊಟ್ಟಿರ್ತಕ್ಕಂಥ ಒಂದು ಪ್ರಸಂಗ ಏನು ಬರ್ತದಲ್ಲ, ಅದು ಕೂಡ ಇನ್ನೂ ಕೂಡ ಆ ಒಂದು ಕೃಷ್ಣ ಪಾರಿಜಾತವನ್ನು ನಾಟಕದಲ್ಲಿ ಆಡ್ತಕ್ಕಂಥ ಪದ್ಧತಿಯನ್ನು ಉತ್ತರ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ವಿಜಯಪುರದ ಜಿಲ್ಲೆಗಳಲ್ಲಿ, ಭಾಗಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಅಲ್ಲಿ ಕೃಷ್ಣ ಪಾರಿಜಾತ ಒಂದು ಪ್ರಮುಖವಾದ ಬಯಲಾಟ. ಆ ಕೃಷ್ಣ ಪಾರಿಜಾತದಲ್ಲಿ ಎಷ್ಟೋ ಮಂದಿ ಹೆಣ್ಮಕ್ಳು ಕೂಡ, ನಟಿಯರು ಕೂಡ ಭಾಗವಹಿಸಿ ಅದನ್ನು ಆಡ್ತಾ ಇರ್ತಾರೆ. ಅದೊಂದು ಮನೋಹರವಾದ ಪ್ರಸಂಗ ಕೂಡ ನಾವು ಅಲ್ಲಿ ಇಲ್ಲಿ ನೋಡಿರ್ತೇವೆ. ಆ ಹಿನ್ನೆಲೆಯನ್ನು ಗಮನಿಸಿದಾಗ ನಮಗೇನಾಗುತ್ತೆ, ಈ ರುದ್ರಭಟ್ಟನ ಪ್ರಾಮುಖ್ಯತೆ ಗೊತ್ತಾಗುತ್ತೆ. ಹೀಗೆ ಅಂದರೆ 12ನೇ ಶತಮಾನದ ಉತ್ತರಾರ್ಧದಲ್ಲಿ, 13ನೇ ಶತಮಾನದ ಉತ್ತರಾರ್ಧದಲ್ಲಿ ಮತ್ತು 12ನೇ ಶತಮಾನದ ಪೂರ್ವಾರ್ಧದಲ್ಲಿ ನಾವು ಈ ರುದ್ರಭಟ್ಟನ ಒಂದು ಕಾವ್ಯ ಪ್ರತಿಭೆಯನ್ನು, ಕಾವ್ಯ ರೂಪವನ್ನು ನಾವು ಕಂಡುಕೊಳ್ಬೋದು. ಆಗ ಏನಾಗುತ್ತೆ, ನಮಗೆ ಕನ್ನಡ ಚರಿತ್ರೆ, ಸಾಹಿತ್ಯ ಚರಿತ್ರೆ ಯಾವ ರೀತಿಯಾಗಿ ತನ್ನ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿದೆ, ಯಾವ ಧನಾತ್ಮಕ ಅಂಶಗಳನ್ನು ಅದು ಒಳಗೊಂಡಿದೆ, ನಕಾರಾತ್ಮಕ ಅಂಶಗಳನ್ನು ಹೇಗೆ ಹಿಂದಿಟ್ಟು ಅದು ಮುಂದೆ ಹೋಗ್ತಾ ಇದೆ, ತನ್ನದಾದ ರೀತಿಯಲ್ಲಿ ಕಾವ್ಯ ಕ್ರಿಯೆ ಅನ್ನೋದು ಮುನ್ನಡೆಸಿತ್ತು ಅನ್ನುವುದನ್ನು ನಾವು ನೋಡ್ಬೋದು. ಆಗ ಜಗತ್ತಿನ ಇತರ ಸಾಹಿತ್ಯ ಚರಿತ್ರೆಗಳನ್ನು ನೋಡಿದಾಗ ಈ ಕನ್ನಡ ಸಾಹಿತ್ಯ ಚರಿತ್ರೆ ಎಷ್ಟವು ಮುಂದುವರೆದಿದ್ದಿಲ್ಲ ಅನ್ನೋದು ಕೂಡ ನಮಗೆ ಸ್ಪಷ್ಟ ಆಗುತ್ತೆ. ನಾವು ಈಗ ಇಂಗ್ಲೀಷ್ನ ಬಗ್ಗೆ ಬಹಳ ಮಾತಾಡ್ತಿದ್ದೇವೆ, ಇಂಗ್ಲೀಷ್ ಸಾಹಿತ್ಯದ ಬಗ್ಗೆ ಬಹಳ ಮಾತಾಡ್ತಿದ್ದೇವೆ. ಆಗ 12ನೇ ಶತಮಾನ ಸುಮಾರಿಗೆ ಇಂಗ್ಲೀಷ್ ಭಾಷೆ ಇನ್ನೂ ಕಣ್ಣನ್ನು ತೆರೆದಿದ್ದಿಲ್ಲ, ಆ ಒಂದು ಸ್ಥಿತಿಯಲ್ಲಿತ್ತು. ಆ ಮಾತು ಬೇರೆ. ಸಂಸ್ಕೃತ ಇನ್ನೂ ಬರವಣಿಗೆ ರೂಪವನ್ನು ಪಡ್ಕೊಳ್ತಿತ್ತು, ಆಡು ಮಾತಿನಲ್ಲಿ ಸಂಸ್ಕೃತ ಇತ್ತು. ಆದರೆ ಕಾವ್ಯಕ್ರಿಯೆಯಲ್ಲಿ ಸಂಸ್ಕೃತ ಇಲ್ಲ ಅನ್ನೋದಕ್ಕೆ ಅಲ್ಲಿರ್ತಕ್ಕಂಥ ಲಿಪಿ ಇತಿಹಾಸ ಹೇಳ್ಕೊಡ್ತಿದೆ ಅಂತೇಳಿ ಶೆಟ್ಟರ್ ಅಂತಕ್ಕಂಥ ಇತಿಹಾಸ ತಜ್ಞರು ಹೇಳ್ತಾರೆ. ಅಂದರೆ ಈ ಆಡು ಮಾತಿನಲ್ಲಿ ಸಂಸ್ಕೃತ ಕಾವ್ಯಗಳು ಜನಜನಿತವಾಗಿದ್ದವು, ಆದರೆ ಲಿಪಿಯ ರೂಪದಲ್ಲಿ ಅವು ಇನ್ನೂ ಸ್ಪಷ್ಟತೆಯನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ವು ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಅದನ್ನು ಸಂಶೋಧಕರು ಹೇಳಬೇಕು, ಅದ್ರ ಬಗ್ಗೆ ಇನ್ನೂ ಸಂಶೋಧನೆ ಆಗಬೇಕು. ಲಿಪಿಯ ಸಂಶೋಧನೆ ಆದಾಗ, ಲಿಪಿಯ ಇತಿಹಾಸದ ಬಗ್ಗೆ ಬರೆದಾಗ ಏನಾಗ್ತದೆ, ಲಿಪಿ ಇತಿಹಾಸದ ಬಗ್ಗೆ ಸಂಶೋಧನೆ ಆದಾಗ ಇವೆಲ್ಲ ಬರ್ತವೆ. ಕನ್ನಡ ಭಾಷೆ ಲಿಪಿಯನ್ನು ಉಪಯೋಗಿಸ್ಕೊಂಡು ತಮಿಳು ಭಾಷೆ ಲಿಪಿಯನ್ನು ಯಾವ ಕಾಲಘಟ್ಟದಲ್ಲಿ ತನ್ನದಾನ ಮಾಡಿಕೊಂಡು, ಯಾವ ಕಾಲಘಟ್ಟದಲ್ಲಿ ಸಂಸ್ಕೃತ ಲಿಪಿಯನ್ನು ತನ್ನದಾಗೆ ಮಾಡಿಕೊಂಡು ಆಗ ನಾಲಿಗೆಯಲ್ಲಿ ಹರಿದಾಡ್ತಕ್ಕಂಥ ಸಾಹಿತ್ಯವನ್ನು ಲಿಪಿಗಿಳಿಸ್ತು ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಯಾಕಂದರೆ ಶಂಕರಾಚಾರ್ಯರಂಥ ವ್ಯಕ್ತಿಗಳು ಅತಿ ಹೆಚ್ಚಿನ ಗ್ರಂಥಗಳನ್ನು ಸಂಸ್ಕೃತದಲ್ಲಿ ಬರೆದದ್ದು 10ನೇ ಶತಮಾನದ ಸುಮಾರಿಗೆ. ನಂತರ ರಾಮಾನುಜಾಚಾರ್ಯರು ಬಂದರೂ ಕೂಡ ಅವ್ರ ಗ್ರಂಥವನ್ನು ರಚನೆ ಆ ಮಟ್ಟಕ್ಕೆ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ, ಇನ್ನೂ ಸಂಶೋಧನೆ ಆಗಬೇಕಾಗಿದೆ. ಆದರೆ ಮತ್ತೆ ಮಧ್ವಾಚಾರ್ಯರು 13ನೇ ಶತಮಾನದಲ್ಲಿ ಏನು ಮಾಡ್ತಾರೆ, ಆ ಸಂಸ್ಕೃತದಲ್ಲಿ ಕಾವ್ಯವನ್ನು ಬರಲಿಕ್ಕೆ ಸಂಸ್ಕೃತದ ಅಲ್ಲಿ ಈ ಧಾರ್ಮಿಕ ಗ್ರಂಥಗಳನ್ನು ಬರಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಶಂಕರಾಚಾರ್ಯ 10ನೇ ಶತಮಾನದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಸಂಸ್ಕೃತ ಗ್ರಂಥಗಳನ್ನು ಬರೆದು ಅಂತಕ್ಕಂಥ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡಾಗ ಅಲ್ಲಿ ಯಾವ ಯಾವ ರೀತಿಯಲ್ಲಿ ಆ ಲಿಪಿಯ ಭಾಷೆ ಉಪಯೋಗ ಆಗ್ತಿತ್ತು, ಆ ಲಿಪಿ ಯಾವ ಪ್ರಮಾಣದಲ್ಲಿ ಇರ್ತಿತ್ತು ಅನ್ನೋದನ್ನು ನಾವು ಸಂಶೋಧನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇವೆಲ್ಲ ಸಂಶೋಧನಾತ್ಮಕ ವಿಷಯಗಳು. ಯಾಕಂದರೆ ಎಷ್ಟೋ ವಿಷಯಗಳೇನಾಗಿಬಿಟ್ಟಿತ್ತು, ಮರೆ ಮಾಚಿಬಿಟ್ಟಿರ್ತಾರೆ, ಅಥವಾ ಅವು ಬೇರೆ ರೀತಿಯಾಗಿ ಹಿಂದಕ್ಕೆ ತಳ್ಳಲ್ಪಟ್ಬಿಟ್ಟಿರ್ತಾರೆ. ಅದರ ಅರ್ಥ ಅವುಗಳ ಬಗ್ಗೆ ವಿರೋಧ ಮಾಡಬೇಕಾಗಿಲ್ಲ, ವಿರೋಧ ಮಾಡಬೇಕಂತಲ್ಲ, ಆದರೆ ಅವುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಕನ್ನಡ ಪರಂಪರೆ ಏನಿದೆಯಲ್ಲ, ಆ ಕನ್ನಡ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಪ್ರತಿಯೊಬ್ಬ ಕೊಟ್ಟಿರ್ತಕ್ಕಂಥ ಒಂದು ದೇಣಿಗೆ ಕಾಣಿಕೆ ಇದೆಯಲ್ಲ, ಅದನ್ನು ಕೂಡ ನಾವು ಪರಿಗಣಿಸಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಕಾವ್ಯಗಳನ್ನು ನಾವು ನೋಡಿದರೆ ಕನ್ನಡಕ್ಕೆ ತನ್ನದೇ ಆದ ಒಂದು ಸ್ಥಿತಿ ಯಾವ ರೀತಿ ಇತ್ತು ಅನ್ನೋದನ್ನು ನಾವು ಇಲ್ಲಿ ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ. ಅದಕ್ಕೆ ರುದ್ರಭಟ್ಟ ಕೂಡ ಒಂದು ತೆರನಾಗಿ ನಮಗೆ ಈ ಮಾದರಿ ವ್ಯಕ್ತಿಯಾಗಿ ಅಲ್ಲಿ ಕಾಣ್ತಾನೆ. ಅಂದರೆ ಒಂದು ಆ ಕಾಲಘಟ್ಟದಲ್ಲಿ ಬೆಳವಣಿಗೆ ಇರತಕ್ಕಂಥ ಒಬ್ಬ ವ್ಯಕ್ತಿಯಾಗಿ ಕಾಣ್ತಾನೆ. ಆ ಕಾಲಘಟ್ಟದಲ್ಲಿ ಬೆಳವಣಿಗೆಯಾಗಿ ಈ ಕನ್ನಡ ಸಾಹಿತ್ಯಕ್ಕೆ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿಯಾಗಿ ಕಾಣ್ತಾನೆ. ಈ ಹಿನ್ನೆಲೆಯಲ್ಲಿ ನಾವು ಈ ರುದ್ರಭಟ್ಟನ ಕಾವ್ಯವನ್ನು ನೋಡಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ಭಕ್ತಿ ಪರಂಪರೆಯಲ್ಲಿ, ಭಕ್ತಿ ಮಾರ್ಗದ ಪರಂಪರೆಯಲ್ಲಿ ಏನಾಗುತ್ತೆ, ಈ ರುದ್ರಭಟ್ಟ ಜಗನ್ನಾಥ ಚರಿತೆಯನ್ನು ಬರೆದಿರ್ತಕ್ಕಂಥ ನಾವು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ನಾನು ರುದ್ರಭಟ್ಟನ ಕಾವ್ಯವನ್ನು ನೋಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮತ್ತು ಮುಂದಿನ ಅವತರಣಿಕೆಯಲ್ಲಿ ನಾವು ನೀವು ಮುಖಾಮುಖಿಯಾಗೋಣ. ಚಂದಾದಾರರಾಗಿ ಇದನ್ನು ಶೇರ್ ಮಾಡಿ. ನಮಸ್ಕಾರ.